ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, K 01 ಒಂದು Swift Dzire ಕಳಿಸ್ಕೊಟ್ರೆ ಎಲ್ಲ ಬೋರ್ಡು.
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ?
2018 ರೀ.
ಓನರ್ ಎಷ್ಟಾಗಿದಾರಣ?
ಓನರ್ ಮೂರು ಥರ್ಡ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿಗೆ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಆಯ್ತಾನ ಗಾಡಿ ಮೇಲೆ?
ಗಾಡಿ ಲೋನ್ ಟೈಮ್ ಇದೆ.
ಲೋನ್ ಇಲ್ಲ.
ಇಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
2,05,000.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಹಾಂ, ಚೆನ್ನಾಗಿದೆ.
ನೀಟಾಗಿದೆಯಾ? ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಫೀಚರ್ಸ್ ಏನೇನ ಗಾಡಿದು?
ಒಳಗೆ ಸಿಸ್ಟಮ್ ಫೀಚರ್ಸ್, ಮ್ಯೂಸಿಕ್ ಪ್ಯೂಸಿಕ್ ಏನೋ ಇದೆ. ನಾರ್ಮಲ್ ಎಲ್ಲ ಗಾಡಿ ಹೆಂಗೆ ಇರ್ತದೆ ಹಂಗೆ ಇದೆ ಸರ್.
ಪವರ್ ವಿಂಡೋ, ಪವರ್ steering?
ಹಾಂ, ಎಲ್ಲ ಇದೆ.
ಎಲ್ಲ ಐತೆ?
ಹಾಂ.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಏನಿಲ್ಲ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
25.
25 ಕೊಡ್ತಿದ್ಯಾ?
ಹಾಂ.
ಓಕೆ, ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸ್ಕೊಂಡಿಲ್ವಾ ಗಾಡಿ?
ಇಲ್ಲ ಇಲ್ಲ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಬಿಜಾಪುರ ಡಿಸ್ಟ್ರಿಕ್ಟ್, ಲೋಣಿ ಬಿಕ್ಕಿ ಅಂತೇಳಿ.
ಬಿಜಾಪುರಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಒಂದು 50-60 ಕಿಲೋಮೀಟ್ರ್ ಇದೆ. ಹೇಳಿ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ ಇರಿ.
आप जिस व्यक्ति से बात कर रहे हैं, उन्होंने आपके कॉल को होल्ड पर रखा है। कृपया लाइन पर बने रहिए। The person.
Hello.
Sir, ಬಿಜಾಪುರಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ನಿಮ್ಮೂರು?
60 ಕಿಲೋಮೀಟ್ರ್ ಇದೆ.
ಏನು ಊರ ಹೆಸರು?
ಲೋಣಿ ಬಿಕ್ಕಿ.
ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಹಾಂ, 5.25 ಹೇಳಿದೆ.
ಎಷ್ಟಣ್ಣ?
5.25.
ಇದು 25. ಫೈನಲ್ ಎಷ್ಟು ಕೊಡ್ತೀರಾ ಇದು?
5.10ಕ್ಕೆ ಹತ್ತಕ್ಕೆ ಕೊಡ್ತೇವೆ.
5.10?
ಹಾಂ.
ಹ್ಞೂ, ಓಕೆ. 2000 ಎಷ್ಟು ಮಾಡಲು ಗಾಡಿ?
ಹೇಳಿ.
ಮಾಡಲ್ ಎಷ್ಟು ಗಾಡಿ?
2018.
18 ಮಾಡಲು, 5.10 ಫೈನಲಾ?
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay.
Thank you.